ಸಿಎಂ ಬದಲಾವಣೆ ಮತ್ತು ಹೆಚ್ಚುವರಿ DCM ಕೂಗು ಕೇಳಿ ಬರ್ತಾ ಇದೆ. ಸೊ ಸತೀಶ್ ಜಾರಕಿಹೊಳಿ ಅವರು DCM ಆಗಬೇಕು ಅಂತ ಒಂದಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಏನು ಹೇಳ್ತೀರಿ ಸರ್ ನೀವು?
ನಾ ಇವತ್ತಿಲ್ಲ, ಒಂದು ವರ್ಷ ಆಯಿತು ನಾ ಹೇಳ್ತಾ ಇದ್ದೇನೆ, ಉತ್ತರ ಕರ್ನಾಟಕದ್ದು ಡೆವಲಪ್ಮೆಂಟ್ ಆಗಬೇಕಂದ್ರೆ ನಾವು ಇಲ್ಲಿಂದ ಒಂದು DCM ಬೇಕು. ಮತ್ತು ಸತೀಶಣ್ಣ ಜಾರಕಿಹೊಳಿ ಹೆಸರು ನಾವು ಒಂದು ವರ್ಷದಿಂದ ತಗೋತಾ ಇದ್ದೀವಿ. ಅವ್ರು ಒಂದು ಹಾರ್ಡ್ ವರ್ಕಿಂಗ್ ಇದೆ, ನಾಲೆಜಬಲ್ ಅದಾರು, ಸೀನಿಯರ್ ಅದಾರು. ಉತ್ತರ ಕರ್ನಾಟಕದ್ದು ಎಲ್ಲ ಮಂದಿ ಯಾರ್ಯಾರು ಎಲ್ಲೆಲ್ಲಿ ಏನೇನು ಅದಾರೋ ಅವ್ರಿಗೆ ಗೊತ್ತಿದೆ. ಅದು ಮಂದಿಗೂ ಅವ್ರ ಬಗ್ಗೆ ಗೊತ್ತಿದೆ. ಅವ್ರಿಗೆ ಕೊಡಿ ಅಂತ ಒಂದು ವರ್ಷದಿಂದ ಹೈಕಮಾಂಡ್ಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಬೇಡಿಕೆ ಮಾಡಿದ್ದೀನಿ.
ಯಾಕಂದ್ರೆ ಸರ್, ಉತ್ತರ ಕರ್ನಾಟಕದ ಶಾಸಕರನ್ನು ಬರೀ ಯಾವುದೇ ಸರ್ಕಾರ ಬರಲಿ ಕೇವಲ ನಂಬರ್ ಅಂತ ನೋಡ್ತಾರೆ. ಅಧಿಕಾರಕ್ಕಾಗಿ ನಂಬರ್ ಬೇಕು, ಆದರೆ ಅಧಿಕಾರ ಮಾತ್ರ ಯಾರಿಗೂ ಕೊಡಲ್ಲ ಅಂತ ಒಂದು ಅಸಮಾಧಾನ ಈ ಉತ್ತರ ಕರ್ನಾಟಕ ಶಾಸಕರಲ್ಲಿ ಇದೆಯಲ್ಲ ಸರ್?
ಅದ್ರ ಸಲುವಾಗಿ ನಾವು ಕೇಳ್ತಾ ಇದ್ದೀವಿ ಸತೀಶಣ್ಣಗೆ. ಅವ್ರದ್ದು ಹೇಳಿಲ್ಲ ನನಗೆ. ನಾವು ಬೇಡಿಕೆ ಇಟ್ಟಿದ್ದೀವಿ ಹೈಕಮಾಂಡ್ಗೆ, ಇವ್ರಿಗೆ ಕೊಡಿ ಅಂತ. ಉತ್ತರ ಕರ್ನಾಟಕದಲ್ಲಿ ಯಾರಿತ್ತಂದ್ರೆ ಅವರಿತ್ತಂದ್ರೆ ನಮ್ಮದು ಡೆವಲಪ್ಮೆಂಟ್ ಆಗೋದು, ನಮ್ಮದು ಏನು ಅವಶ್ಯಕತೆ ಇದೆ ಅವ್ರಿಗೆ ಗೊತ್ತಿದೆ. ಉತ್ತರ ಕರ್ನಾಟಕದ ಜನತೆಗೆ ಏನೇನು ಬೇಕಂತ ಅವ್ರು ಆಗಬೇಕು. ಅವ್ರಿಗೆ ನಾವು ವಿನಂತಿ ಮಾಡ್ತೀನಿ ಹೈಕಮಾಂಡ್ಗೆ, ಅವ್ರಿಗೆ ಕೊಡಬೇಕು.
ದೆಹಲಿಗೆ ಹೋಗಿದ್ದಾಗ ಯಾರನ್ನಾದ್ರೂ ಮೀಟ್ ಆಗಿ ಮನವಿ ಮಾಡಿದ್ರೆ ಸರ್ ನೀವು ದೆಹಲಿಗೆ ಹೋದಾಗ?
ಇತರ ಬಗ್ಗೆ ಹೋಗಲಿಲ್ಲ. ನಮ್ಮ ಹೊಸದ MP madam
Priyanka Jarkiholi.
ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಓತ್ ಟೇಕಿಂಗ್ ಇತ್ತು, ಅದರ ಸಲುವಾಗಿ ನಾವು ಹೋಗಿದ್ದೀವಿ. ಮತ್ತು ಕೆಲ ಕೆಲ ಸಚಿವರಿಗೆ ಮತ್ತು ಖರ್ಗೆ ಸಾಹೇಬ್ರಿಗೆ ನಾವು ಭೇಟಾಗಿದ್ದೀವಿ. ನಮ್ಮದು MP madam ಅವ್ರದ್ದು ಆಶೀರ್ವಾದ ತಂದಿದ್ವಿ, ಅದ್ರ ಸಲುವಾಗಿ ಹೋಗಿದ್ದೀವಿ.
ಸರ್, ಇನ್ನೊಂದು ಸಿದ್ದರಾಮಯ್ಯ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.